ಭಾರತ ದೇಶವನ್ನು ಮೊದಲುಗೊಂಡು ಇಡೀ ಪ್ರಪಂಚದಲ್ಲಿ ಇಂದು ವಾಸಿಸುತ್ತಿರುವ ಪ್ರತಿ ನಾಗರಿಕರ ಗಮನಕ್ಕೆ ನನ್ನ ಕೆಲವು ಅನುಭವದ ವಿಷಯಗಳನ್ನು ಮನವರಿಕೆ ಮಾಡುತ್ತಿದ್ದೇನೆ. ಎಲ್ ನಾಗರಾಜ್, ಬೆಂಗಳೂರು ನಗರದ ಕರ್ನಾಟಕ ರಾಜ್ಯದ ದಾಸರಹಳ್ಳಿ ಕ್ಷೇತ್ರದ ವಾಸಿ ನಾನು. ಇಡೀ ವಿಶ್ವದ ಪ್ರತಿ ನಾಗರಿಕರಿಗೆ ಕೆಲವು ವಿಷಯಗಳನ್ನು ಮನದಟ್ಟು ಮಾಡುತ್ತಿದ್ದೇನೆ. ಇಂದು ಯುಗಗಳ ಬಗ್ಗೆ ಮನದಟ್ಟು ಮಾಡುತ್ತಿದ್ದೇನೆ. ಏಕೆಂದರೆ ಕೆಲವೇ ಕೆಲವು ಮಂದಿಗೆ ನಾನು ತಿಳಿಸುವ ವಿಷಯಗಳು ಗೊತ್ತಿರುತ್ತೆ. ಗೊತ್ತಿದ್ದರೂ ಮತ್ತೊಮ್ಮೆ ತಮಗೆ ಜ್ಞಾಪಕ ಬರುತ್ತೆ. ಹೆಚ್ಚಿಗೆ ಜನಕ್ಕೆ ಇಡೀ ವಿಶ್ವದಲ್ಲಿ ನಾನು ಹೇಳುವ ವಿಷಯಗಳು ಗೊತ್ತಿರುವುದಿಲ್ಲ. ನಾನು 60 ವರ್ಷಗಳಿಂದ ಶ್ರೀಕೃಷ್ಣ ಪರಮಾತ್ಮರ ಭಕ್ತನಾಗಿದ್ದೇನೆ. ಅವರು ಮನುಷ್ಯ ಜೀವನ ಮಾಡಬೇಕಾದರೆ, ಸದ್ಗತಿ ಸಿಗಬೇಕಾದರೆ ಏನೇನು ಮಾಡಬೇಕು ಅನ್ನೋದನ್ನು 60 ವರ್ಷದಲ್ಲೇ ತಿಳ್ಕೊಂಡಿದ್ದೆ. ಅವತ್ತಿಂದ ಇವತ್ತಿನವರೆಗೂ ಕಾರ್ಯಗತವಾಗಿ ಮಾಡುತ್ತಿದ್ದೇನೆ. ಶ್ರೀಕೃಷ್ಣ ಪರಮಾತ್ಮರು 14 ಲೋಕಗಳ ಅಧಿಪತಿ ಒಡೆಯರಾಗಿದ್ದಾರೆ. ಈಗ ಯುಗಗಳ ಬಗ್ಗೆ ಸ್ವಲ್ಪ ಇಂದು ತಿಳಿಸುತ್ತೇನೆ. ಪ್ರಥಮವಾಗಿ ಕೃತಯುಗ ಅಥವಾ ಸತ್ಯಯುಗ ಅನ್ನುವುದು ಮೊದಲನೇದು. ಎರಡನೇದು ತ್ರೇತಾಯುಗ, ಮೂರನೇದು ದ್ವಾಪರ ಯುಗ, ನಾಲ್ಕನೇದು ಕಲಿಯುಗ. ಮಹಾಜನತೆ ಗಮನವಿಟ್ಟು ಕೇಳಿ. ಕೃತಯುಗ ಅಥವಾ ಸತ್ಯಯುಗದಲ್ಲಿ ಎಲ್ಲ ಜನರು ಅವರಿಗೆ ಉಳಿಯಲು ತಿನ್ನಲು ಏನೂ ಇರಲಿಲ್ಲ. ಈವನ್ ಬಟ್ಟೆಗಳನ್ನು ಸಹ ಧರಿಸುತ್ತಿರಲಿಲ್ಲ. ಇದು ಸತ್ಯಯುಗ ಕುಲ ಸತ್ಯಯುಗದಲ್ಲಿ. ಆದರೆ ಆ ಯುಗಕ್ಕೆ ಸತ್ಯಯುಗ ಎಂದು ಹೆಸರು ಬಂದಿದೆ. ಜನಕ್ಕೆ ಸತ್ಯವಾಗಿ ನಡ್ಕೊಳ್ಳೋದು ಮಾತ್ರ ಗೊತ್ತಿತ್ತು. ಆ ಸತ್ಯಯುಗ ಅಥವಾ ಕೃತಯುಗದಲ್ಲಿ ಹೇಗಿದ್ರೂ ಯಾರಿಗೂ ಒಂದು ಗುಡಿಸಲು ಸಹ ಇರಲಿಲ್ಲ, ಏನೂ ಇರಲಿಲ್ಲ. ಇವತ್ತು ಈ ಸ್ಥಳದಲ್ಲಿದ್ದವರು ನಾಳೆ ಸುಮಾರು 25-30 ಕಿಲೋಮೀಟ್ರು ಅಲೆದಾಡಿ ಸಂಚರಿಸಿ ಸಿಕ್ಕಿದ ಕಾಯಿಗಳು ಹಣ್ಣುಗಳು ತಿನ್ಕೊಂಡು ಎಲ್ಲಿ ನೀರು ಸಿಕ್ಕಿದರೆ ಅಲ್ಲೇ ಅವರು ವಾಸ ಮಾಡ್ತಾಯಿದ್ರು. ಅಂಥ ಯುಗ ಕೃತಯುಗ. ಇವತ್ತು ಇಷ್ಟು ಬಗ್ಗೆ ಹೇಳಿದ್ದೇನೆ. ಎಲ್ಲ ನಾಗರಿಕ ಬಂಧುಗಳು ಇಡೀ ಪ್ರಪಂಚದಲ್ಲಿ ಇದನ್ನು ಮನವರಿಕೆ ಮಾಡಿಕೊಂಡು ಕಾರ್ಯಗತವಾಗಿ ಜೀವನ ಮಾಡಬೇಕಾಗಿ ನನ್ನ ಕಳಕಳಿಯ ಮನವಿ.